Hi, ನಮಸ್ಕಾರ, welcome back to my YouTube channel. ಇವತ್ತು ಒಂದು ಕೇಳ್ತಾವ ನಂಗೆ. ಸೊ ಇವತ್ತು ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ ನಾವು. ಬಳೆ ಉಟ್ಕೊಳಕ್ಕೆ ಹೇಳ್ಯಾರ, ಸೊ ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾನು ಬರಲ್ಲ ಅಂದೆ, ನಮ್ಮ ಅಮ್ಮನೇ ಇವಾಗ ಫೋರ್ಸ್ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನಂಗಂತೂ ಇತ್ತೀಚೆಗೆ ಮೇಕಪ್ ಮಾಡ್ಕೊಳ್ಳೋಕ್ಕೆ ಬೇಜಾರಾಗ್ತಾ ಇದೆ. ಯಾಕೋ ಮೇಕಪ್ ಮಾಡ್ಕೊಂಡ್ಮೇಲೆ ಫೇಸ್ ಚೆನ್ನಾಗೇ ಕಾಣಿಸ್ತಾ ಇಲ್ಲ. ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ. ಸೊ ಇವಾಗ ಎಲ್ಲರೂ ಹೋಗ್ತಾ ಇದ್ದೀವಿ. ಆಲ್ರೆಡಿ ಎಲ್ಲರೂ ರೆಡಿ ಹಾಕುತ್ತಾರೆ ಅವರು. ಸೊ ಇಷ್ಟೊತ್ತು ನಮ್ಮ ಮನೆದು ಕೀಲಿ ಸಿಗಲಾಗಿತ್ತು. ಸೊ ಕೀಲಿ ಹುಡುಕಾಡೋದ್ರಲ್ಲೇ ನಂಗೆ ಟೈಮ್ ಆಗೋಯ್ತು. ರೆಡಿ ಏನೋ ಬೇಗನೆ ಆದೆ. ನಂಗೆ ಮೇಕಪ್ ಮಾಡ್ಕೊಂಡ್ಮೇಲೆ ನನ್ನ ಫೇಸ್ ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಸೊ ಹಾಗಾಗಿ ಇವತ್ತು ಜಾಸ್ತಿ ಮೇಕಪ್ ಮಾಡ್ಕೊಂಡಿಲ್ಲ ನಾನು. ನನ್ನ ಮನೆ ಕೀಲಿ ಹುಡ್ಕುದ್ರಾಗೇನೆ ನನಗೆ ಇವತ್ತು ಸುಸ್ತಾಗಿ ಹೋಯ್ತು. ಸೊ ಅವರೆಲ್ಲ ಬೈಕೋತಾ ಇದ್ದಾರೆ ಎಷ್ಟು ಲೇಟಾ ಅಂತ ಹೇಳಿ. ಬಟ್ ನಾನೇನು ಮಾಡಲಿ, ನನ್ನ ಮನೆ ಕೀಲಿ ಸಿಗಲಿಲ್ಲ. ಸೊ ಎಲ್ಲರೂ ರೆಡಿಯಾಗಿ ಹೊಂಟಾರ ಇವಾಗ. ಸೊ ನಡ್ಕೋತ ಹೋಗ್ಬೇಕು ನಾವು. ಹೋಗೋ ಮನೆ ದೂರ ಇದೆ ನಮ್ಮದು. ಇಲ್ಲಿ ಗಾಡಿ ಎಲ್ಲ ಹೋಗಲ್ಲ, ಯಾಕಂದರೆ ಹೊಲದಿಂದ ಹೊಲಕ್ಕೆ ಹೋಗ್ಬೇಕಲ್ಲ. ಸೊ ಇಲ್ಲೇ ನಮ್ಮ ಏರಿಯಾದಲ್ಲೇ ಇದೆ, ಆದರೆ ನಮ್ಮ ಮನೆ ಬಿಟ್ಟು ಒಂದು ಸ್ವಲ್ಪ ದೂರ ಇದೆ. ಸೊ ಹಾಗಾಗಿ ಹೋಗ್ತಾ ಇದ್ದೀವಿ. ಬಳೆ ಉಟ್ಕೊಳ್ಳೋದಿದೆ ಇವತ್ತು, ಅದಕ್ಕೆ ಹೋಗ್ತಾ ಇದ್ವಿ. ನೋಡಿ ಈಗ ಎಲ್ಲರೂ ಹೋಗ್ತಾ ಇದ್ದಾರೆ ಮುಂದ್ಗಡೆ. ಎಲ್ಲರೂ ನಮ್ಮ ತೋಟದಲ್ಲಿ ಅಕ್ಕಪಕ್ಕ ಇರೋರೆಲ್ಲರೂ ಕೂಡಿ ಹೋಗ್ತಾ ಇದ್ದೀವಿ. ಸೊ ಬನ್ನಿ ಹೋಗೋಣ. ನಮ್ಮ ಕಡೆ ಬಳೆ ಉಟ್ಕೊಳ್ಳೋ ಶಾಸ್ತ್ರ. ಸೊ ನೋಡ್ರಿ ನಾವು ಎಂಥ ದಾರ್ಯಾಗ ಹೊಂಟೇವಿ. ಸ್ಟ್ರಗಲಲ್ಲೇ ಜೀವನ ಇರುತ್ತೆ ನಮ್ದು. ನೋಡ್ರಿ ಈ ಥರ ತೊಗರಿಲಿ ಹೋಗ್ತಾ ಇದೀವಿ ನಾವು. ಈ ಕಡೆ ನಮ್ಮ ಮನೆಯಿಂದ ಹೋಗೋದಕ್ಕೆ ದಾರಿ ಇಲ್ಲ ಆ ಕಡೆ. ಸೊ ಹಾಗಾಗಿ ಈ ಥರ ತೊಗರಿಲಿ ಸ್ಟ್ರಗಲ್ ಮಾಡ್ಕೋತ ಹೊಂಟೆ ನಾವು. ಬಿಸಿಲು ಬೇರೆ ಐತಿ ಇವಾಗ.
ಏನಾಯ್ತು?
ದಾರಿ ಹುಡ್ಕೊಂಡು ಹುಡ್ಕೊಂಡು ಹೋಗೋದ್ರಾಗೇನೆ ಇವತ್ತೆಲ್ಲಿ ಹೊತ್ತೆ ಮುಣಗುತ್ತೇನೋ ಅನ್ಸೈತೆ ನಮ್ಗೆ.
ಸೈತಾನ್ ಚೂಡಿದಾರ್ ಕಂಕ್ರ ಹಣಜಿಗೆ ಹತ್ತದು.
ಆ
ನಿಂದ್ರ ಬೇಡ.
ಯಾರ ಫೋಟೋ ನೋಡಲ್ಲಿ.
ನೋಡ್ರಿ ನಮ್ಮ ನಾಯಿಗಳಲ್ಲಿ ತೋಟ ಕಾಯ್ರೆ ಅಂದ್ರೆ ಈ ನಮ್ಮ ಜೊತೆನೇ ಅವು ಹಬ್ಬದ ಊಟ ಮಾಡಕ್ಕೆ ಬರ್ತೀವಿ ಅಂತ ಹೇಳಿ ಹಾಂ ನಮ್ಮ ಜೊತೆನೇ ಬರತ್ತಾವ ನೋಡ್ರಿ ಅವು. ಅಲ್ಲಿ ತೋಟ ಕಾಯ್ದ್ಬಿಟ್ಟು ಇಲ್ಲಿ ಏನಿದ್ರಬೇಕು ಅವ್ರಿಗೆ.
ಏ ಆಂಟಿ, ಆ ತೊಗರಿ ಆ ಕಬ್ಬ್ ಹಿಡಿದು ಹೋದ್ರ
ತೊಗರಿ ಗಿಡ ಹಾ
ಬಾರಿ ತೊಗರಿ ಹೊಲ್ದಾಗ ಹೋಗುದು.
ಸ್ಟ್ರಗಲ್ ಮಾಡ್ಕೋತ ಹೋಗುದು. ಹೆಂಗ್ ಬಿಡ್ತಾರ ನೋಡ್ ಮಾರಿಗೆ. ಬೇಕಿತ್ತ ನಿನಗೆ ಬರೋದು ಇದು? ಹಾ ಪಟ್ಟನ ಬರ್ರಿ. ನಮ್ಮ ಡ್ರೆಸ್ ಎಲ್ಲ ಹೊಲ್ಸಾಗಿ ಹೊಂಟು ಇಲ್ಲಿ. ಹೊಸ ಡ್ರೆಸ್ ಹಾಕೊಂಡಿದ್ದೆ ನಾನಿವತ್ತು.
ಸೊ ಬಳೆ ಶಾಸ್ತ್ರ ಕರೆದಿದ್ರಲ್ವ, ಸೊ ಬಳೆ ಹಾಕ್ಸ್ಕೊಳಕ್ಕಂತ ಹೋಗಿದ್ವಿ. ಅಲ್ಲಿ ಹೋದ್ಮೇಲೆ ತುಂಬಾ ವೇಟ್ ಮಾಡಿದ್ವಿ. ನಾವು ಎಷ್ಟೇ ಲೇಟಾಗಿ ಹೋಗಿದ್ರು ಕೂಡ ಏನೋ ಫಂಕ್ಷನ್ ಸ್ಟಾರ್ಟೇ ಆಗಿರಲಿಲ್ಲ. ಸೊ ಹಾಗಾಗಿ ಬಳೆನ ಹಾಕಿಸ್ಕೊಂಡು ಊಟ ಮಾಡಿ ಬರೋಷ್ಟರಲ್ಲೇ ಲೇಟ್ ಆಯಿತು ನಮಗೆ. ಏ ಬರಬೇಕಾದ್ರೆ ಒಂದು ಸ್ವಲ್ಪ ಕಡ್ಲಿ ಪಲ್ಯನ ಹುಡ್ಕೊಂಡ್ವಿ.
ಯಾವ ಪಲ್ಯ ಉಡ್ಯಾಕತ್ತೀರಿ?
ಕಡ್ಲಿ ಪಲ್ಯ.
ಯಾಕ್ರಿ?
ಇದು ನಾ ಹಿಂಡಿ ಪಲ್ಯ ಮಾಡ್ಬೇಕು ನಾಳೆ ಇದಕ್ಕೆ.
ನೋಡ್ರಿ. ಹ್ಞೂ
ನಮ್ ಕಡೆ ಮಾಡಂಗಿಲ್ಲ ಇದನ್ನ.
ಏ ಹಿಂಡಿ ಪಲ್ಯ
ಯಾಕ?
ಮತ್ ಏನು ಇಲ್ಲ, ಅದೇ ಏನ್ ಇಡ್ತೀರಿ ನಾವು ಅದೇ?
ನಮ್ ಕಡೆ ಬ್ಯಾರೆನೆ ಮಾಡ್ತಾರ ಅಡ್ಗಿ.
ಹ್ಮ್
ಆ ಕಡಿ
ಆ ಪಾಂಡವ್ರನ್ನ ಹಂಗೆ ಮಾಡ್ತಾರ, ನಿಮ್ ಕಡೆ ಹೆಂಗ ಮಾಡ್ತಾರ?
ಇದು ನೋಡ್ರಿ ಕಡ್ಲಿ ಪಲ್ಯ, ಕಡ್ಲಿ ಹೋಳ್ಗೆ ಮಾಡ್ಕೊಂಡ್ ತಿಂತೀವಲ್ಲ ಅದ್ರದ್ದಿದ್ದು. ಸೊ ಇದನ್ನ ಇವಾಗ ಇದ್ರದ್ದು ತಪ್ಪಲ ಇದೆಯಲ್ಲ, ಈಗ ಇದನ್ನೆಲ್ಲ ಚೂಟ್ಕೊಂಡು ಇದ್ರದ್ದು ಪಲ್ಯ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ.
ಆ ಕಡೆ ನಾವ್ ಮಾಡಲ್ಲವ.
ನಾಳೆ ನಮ್ಮ ಕಡೆ ಎಳ್ಳಮಸಿ ಅಂತ ಬರುತ್ತೆ. ಸೊ ಆ ಒಂದು ಟೈಮಲ್ಲಿ ಇದನ್ನು ಹಾಕಿ ಅಡುಗೆ ಮಾಡಿದ್ರೆ ತಿನ್ನೋದಕ್ಕಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಹಾಗಾಗಿ ನೋಡ್ರಿ ಈಗ ಇವರೆಲ್ಲರೂ ಉಡ್ಕೊಳಕತ್ತಾರ ಪಲ್ಯನ.
ಅದ್ನ ಕಾಲ್ ಕಟ್ಕೊಂಡು ಬಾರು ಹಿಂಗ್ ಹೊಡೆದ ಹಾಕೇನು ಇದ್ರ ಸರವಿನಾಗ.
ಊಟ ಎಲ್ಲ ಮುಗಿಸ್ಕೊಂಡು ವಾಪಸ್ ಬರಬೇಕಾದ್ರೆ ಕಡ್ಲಿ ಪಲ್ಯ ಕಾಣ್ತಲ್ಲ, ಸೊ ಹಾಗಾಗಿ ಎಲ್ಲರೂ ಕಡ್ಲಿ ಪಲ್ಯನ ಹುಡ್ಕೋತಾ ಇದ್ವಿ.
ಸೊ ನೋಡ್ರಿ ಈ ಥರ ಇದು ತಪ್ಪಲ ಇರುತ್ತಲ್ಲ, ಈ ತಪ್ಪಲ ಹಿಂಗೆ ಚೂಟ್ಕೊಂಡ್ರಂತೂ ಇದು ಗಿಡ ಇನ್ನೂ ಸ್ವಲ್ಪ ಟೊಳ್ಳೆಗಳು ಬಡದು ದೊಡ್ಡದಾಗುತ್ತೆ ಇದು.
ನಾವೆಲ್ಲರೂ ಪಲ್ಯ ಹುಡ್ಕೊಳ್ಳೋದನ್ನು ಹೊಲದವ್ರು ಏನಾದರೂ ನೋಡಿದ್ರಂತೂ ತುಂಬಾ ಕಾಮಿಡಿಯಾಗಿರ್ತಿತ್ತು. ಏಕೆಂದರೆ ಎಲ್ಲರೂ ಕೂಡ್ಕೊಂಡು ನಾವು ನಮ್ಮ ಹೊಲದಲ್ಲಿ ಹೊಡಿತಾ ಇರಲಿಲ್ಲ, ಬೇರೆದವ್ರ ಹೊಲದಲ್ಲಿ ಅಲ್ಲಿಂದ ಹೋಗಿ ಬರಬೇಕಾದ್ರೇ ಅದ್ರನ್ನೆಲ್ಲ ಚೂಟ್ಕೋತಾ ಇದ್ವಿ. ಸೊ ಪಲ್ಯ ಮಾಡೋದಕ್ಕೆ ಇದು ತುಂಬಾ ಚೆನ್ನಾಗಿರುತ್ತೆ. ಏ ಸೊ ಹಾಗಾಗಿ ಕಾಣಿಸ್ತಲ್ವಾ, ಒಂದು ಸ್ವಲ್ಪ ಹುಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಎಲ್ಲರೂ ಹುಡ್ಕೊಳ್ತಾ ಇದ್ವಿ. ಇದನ್ನು ನಮ್ಮ ಕಡೆ ಇದು ಚೂಟ್ಕೊಳ್ಳೋದನ್ನು ಹುಡ್ಕೊಳ್ಳೋದು ಅಂತಾರೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.